ನಮಸ್ಕಾರ. ಧನಸಹಾಯ ಅರ್ಜಿಯನ್ನು ಹೇಗೆ ಭರ್ತಿ ಮಾಡುವುದು ಎನ್ನುವ ವಿಡಿಯೋ ಪ್ರಾತ್ಯಕ್ಷಿಕೆಗೆ ಸ್ವಾಗತ. ಮೊದಲಿಗೆ ಸೇವಾ ಸಿಂಧು ಪೋರ್ಟಲ್ಗೆ ತಾವು ಭೇಟಿ ಕೊಡಬೇಕು. www.sevasindhu.karnataka.gov.inಗೆ ಭೇಟಿ ನೀಡಿ. ಇಲ್ಲಿ ಇಲಾಖೆಗಳು ಮತ್ತು ಸೇವೆಗಳು ಇದನ್ನು ಆರಿಸಿಕೊಳ್ಳಿ. ಮೂರನೆಯ ಪುಟದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನು ಆರಿಸಿಕೊಳ್ಳಿ. ಅಲ್ಲಿ ಧನಸಹಾಯಕ್ಕಾಗಿ ನೋಂದಾಯಿತ ಸಾಂಸ್ಕೃತಿಕ ಸಂಘ ಸಂಸ್ಥೆಗಳ ಅರ್ಜಿ ಅಂತೇಳಿ ಏನಿದೆಯೋ ಅದನ್ನು ಆರಿಸಿಕೊಳ್ಳಿ. ಇದೀಗ ಸಂಪೂರ್ಣವಾದಂತ ಮಾಹಿತಿ ಇಲ್ಲಿ ನಿಮಗೆ ಕಾಣಿಸ್ತದೆ. ದಯವಿಟ್ಟು ಗಮನಿಸಿ, ಮಾರ್ಗಸೂಚಿಯನ್ನು ಸರಿಯಾಗಿ ಓದಿಕೊಂಡು ಅದರಲ್ಲಿ ಕೇಳಿರತಕ್ಕಂಥ ಎಲ್ಲ ದಾಖಲೆಗಳನ್ನು ಒಂದು ಕಡೆ ತಯಾರಿಟ್ಟುಕೊಂಡಲ್ಲಿ ಅರ್ಜಿಯನ್ನು ಭರ್ತಿ ಮಾಡಲು ಸಹಾಯವಾಗುತ್ತದೆ. ತಾವು ಮೊದಲ ಬಾರಿ ಸೇವಾ ಸಿಂಧುವಿಗೆ ಭೇಟಿ ನೀಡಿದ್ದಾದರೆ ತಮ್ಮ ನೋಂದಣಿಯನ್ನು ಮಾಡಿಕೊಳ್ಳಬೇಕು. ಅದಕ್ಕಾಗಿ ತಮ್ಮ ಮೊಬೈಲ್ ಸಂಖ್ಯೆಯನ್ನು ನೀಡಿ OTPಯನ್ನು ಕೇಳಿ. ಬಂದಿರುವ OTPಯನ್ನು ನಮೂದಿಸಿ. ಕೆಳಗೆ ಕೇಳಿರುವ ಕ್ಯಾಪ್ಚಾವನ್ನು ನಮೂದಿಸಿ. ಲಾಗಿನ್ ಮಾಡಿ. ಇದೀಗ ಸೇವಾ ಸಿಂಧು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನೋಂದಾಯಿತ ಸಾಂಸ್ಕೃತಿಕ ಸಂಘ ಸಂಸ್ಥೆಗಳ ಚಟುವಟಿಕೆಗಳಿಗೆ ಧನ ಸಹಾಯಕ್ಕಾಗಿ ಅರ್ಜಿ ನಮೂನೆ ತೆರೆದುಕೊಳ್ಳುತ್ತದೆ. ಇದನ್ನು ಅಲ್ಲಿ ಕೇಳುವ ರೀತಿಯಲ್ಲಿಯೇ ಭರ್ತಿ ಮಾಡಬೇಕು. ಸರ್ಕಾರದ ಆದೇಶ ಸಂಖ್ಯೆಯ ಅನ್ವಯ ಮಾರ್ಗಸೂಚಿಯನ್ನು ಕೂಡ ಇಲ್ಲಿ ನೀಡಲಾಗಿದೆ. ದಯಮಾಡಿ ಮಾರ್ಗಸೂಚಿಯನ್ನು ಸರಿಯಾಗಿ ಓದಿಕೊಳ್ಳಿ, ಅದರಂತೆಯೇ ಮಾಹಿತಿಯನ್ನು ಒದಗಿಸಿ ಮತ್ತು ಅರ್ಜಿಯನ್ನು ಭರ್ತಿ ಮಾಡಲು ಕೋರಲಾಗಿದೆ. ಈಗ ಅರ್ಜಿಯನ್ನು ಭರ್ತಿ ಮಾಡೋಣ. ಮೊದಲಿಗೆ ಸಂಸ್ಥೆಯ ಹೆಸರು, ಸಂಸ್ಥೆಯ ಆಧಾರ್ ಕಾರ್ಡ್, ಸಂಸ್ಥೆಯ ಅಧ್ಯಕ್ಷರದಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಆಧಾರ್ ಸಂಖ್ಯೆಯನ್ನು ತಾವು ಇಲ್ಲಿ ನಮೂದಿಸಬೇಕು. ಮುಂದಿನ ವಿವರಗಳನ್ನು ತುಂಬುತ್ತಾ ಹೋಗೋಣ. ಸಂಸ್ಥೆ, ಹೊಸ ಸಂಸ್ಥೆಯೇ, ಅಸ್ತಿತ್ವದಲ್ಲಿರುವ ಸಂಸ್ಥೆಯೇ, ಅದಾದ ನಂತರ ಸಾಮಾನ್ಯ ವರ್ಗವೇ ಅಥವಾ ವಿಶೇಷ ವರ್ಗವೇ, ಇದನ್ನು ಆರಿಸಿಕೊಳ್ಳಿ. ಸಂಸ್ಥೆಯ ಹೆಸರು ಕನ್ನಡದಲ್ಲಿಯೇ ನಮೂದಿಸಬೇಕು. ರಾಜ್ಯವೇ ಹೊರ ರಾಜ್ಯವೇ ಇದನ್ನು ನಮೂದಿಸಬೇಕು. ಸಂಪೂರ್ಣವಾದಂತಹ ವಿಳಾಸ ಅಂದರೆ ಡೋರ್ ನಂಬರ್, ಕ್ರಾಸ್, ಮೈನ್ ರಸ್ತೆ, ಜಿಲ್ಲೆ, ಗ್ರಾಮ, ರಾಜ್ಯ ಮತ್ತು ದೇಶ ಎಲ್ಲವನ್ನು ನಮೂದಿಸಬೇಕು. ಮುಖ್ಯವಾಗಿ ಪೋಸ್ಟಲ್ ಪಿನ್ ಕೋಡ್ ಅನ್ನು ಹಾಕಲು ಮರೆಯುವಂತಿಲ್ಲ.
ಸಂಪರ್ಕ ದೂರವಾಣಿ ನಮೂದಿಸಿ. ಟ್ರಸ್ಟ್ನ ನೋಂದಣಿ ಸಂಖ್ಯೆಯನ್ನು ಮರೆಯದೆ ನಮೂದಿಸಿ. ನೋಂದಣಿಯ ದಿನಾಂಕ, ಸಂಸ್ಥೆ ನೋಂದಣಿಯಾಗಿ ಪೂರೈಸಿದ ಅವಧಿಗಳು, ಆನಂತರ ವೆಬ್ಸೈಟ್ ಇದ್ದಲ್ಲಿ ತಮ್ಮ ಸಂಸ್ಥೆಯ ವೆಬ್ಸೈಟ್ ಅನ್ನು ನಮೂದಿಸಿ. ಮಿಂಚಂಚೆಯನ್ನು ತಪ್ಪದೆ ಬರೆಯಿರಿ. ತಮ್ಮ ಸಂಸ್ಥೆಯ ಲೆಕ್ಕ ಪರಿಶೋಧಕರ ನೋಂದಣಿ ಸಂಖ್ಯೆಯನ್ನು, ಅವರ ಹೆಸರನ್ನು, ವಿವರಗಳನ್ನು ತಪ್ಪದೆ ನೀಡುವುದು. ಲೆಕ್ಕ ಪರಿಶೋಧಕರ ನೋಂದಣಿ ಸಂಖ್ಯೆ, ಆದ ನಂತರ ಅಧ್ಯಕ್ಷರ ಹೆಸರು, ಅಧ್ಯಕ್ಷರ ಮೊಬೈಲ್ ಸಂಖ್ಯೆ, ಕಾರ್ಯದರ್ಶಿ ಅವರ ಹೆಸರು ಮತ್ತು ಅವರ ಮೊಬೈಲ್ ಸಂಖ್ಯೆ. ಇಲ್ಲಿ ಹೆಚ್ಚುವರಿ ಮಾಹಿತಿಯನ್ನು ಒದಗಿಸಬೇಕಾಗಿದ್ದಲ್ಲಿ ಮತ್ತೆ ತಾವು ಅರ್ಜಿಯನ್ನು ಭರ್ತಿ ಮಾಡುವಾಗ ಆಯಾ ಹೆಸರುಗಳನ್ನು ತುಂಬಬಹುದು. ಇದೀಗ ಬ್ಯಾಂಕ್ನ ವಿವರಗಳು. ಮೊದಲಿಗೆ ಬ್ಯಾಂಕಿನ ಹೆಸರು, ಬ್ಯಾಂಕ್ನ ಶಾಖೆ, ಅಕೌಂಟ್ ನಂಬರ್, IFSC code. ಈಗಾಗಲೇ ತಮ್ಮ ಸ್ವೀಕೃತನ ಐಡಿ ಇದ್ದಲ್ಲಿ, ಅಂದರೆ ರೆಸಿಪಿಯೆಂಟ್ ಐಡಿ ಇದ್ದಲ್ಲಿ ಅದನ್ನು ನಮೂದಿಸಿ. ಕಳೆದ 5 ವರ್ಷಗಳಲ್ಲಿ ತಾವು ಅನುದಾನಗಳನ್ನು ಪಡೆದಿದ್ದಾದರೆ ಕ್ರಮ ಸಂಖ್ಯೆಯನ್ನು ಆಧರಿಸಿ ಯಾವ ವರ್ಷ ಎಷ್ಟು ಹಣವನ್ನು ತಾವು ಪಡೆದುಕೊಂಡಿದ್ದೀರಿ ಅನ್ನುವಂಥದ್ದನ್ನ ಅಲ್ಲಿ ನಮೂದಿಸುವುದು. ಇದಾದ ನಂತರ ಪಕ್ಕದಲ್ಲಿಯೇ ಪ್ಲಸ್ ಬಟನ್ ಇದೆ, ಅದನ್ನು ಒತ್ತುವ ಮೂಲಕ ಅದಕ್ಕಿಂತ ಹಿಂದಿನ ಸಾಲು, ಅಂದರೆ ಈಗ ನಾವು 21-22 ನಮೂದಿಸಿದರೆ ಆಗ 20-21ನೇ ಸಾಲು, ಅದೇ ರೀತಿ 19-20ನೇ ಸಾಲು ತೆರೆದುಕೊಳ್ಳುತ್ತಾ ಹೋಗುತ್ತದೆ. ಆ ರೀತಿಯಾಗಿ ತಾವು ಪಡೆದುಕೊಂಡಂತ ಅನುದಾನಗಳ ವಿವರವನ್ನು ನಮೂದಿಸುವುದು. ಈಗ ಟ್ರಸ್ಟಿನ ಅಥವಾ ಪದಾಧಿಕಾರಿಗಳ ಸಂಸ್ಥೆಯ ವಿವರಗಳನ್ನು ಭರ್ತಿ ಮಾಡುವಂತ ನೋಡೋಣ. ಮೊದಲಿಗೆ ಭಾವಚಿತ್ರ, ಟ್ರಸ್ಟ್ನ ಮುಖ್ಯಸ್ಥರ ಭಾವಚಿತ್ರ, ಅವರ ಹೆಸರು, ಸಂಸ್ಥೆಯ ವರ್ಗ ಮತ್ತು ಪುರುಷರೇ ಮಹಿಳೆಯರೇ ಅದನ್ನು ಆರಿಸುವುದು. ಇದಾದ ನಂತರ ತಾವು ಈ ಮಾಹಿತಿಯನ್ನು ಸೇವ್ ಮಾಡಿಕೊಳ್ಳುವುದು. ಮುಂದೆ ಘೋಷಣೆ. ಟ್ರಸ್ಟಿನ ಪದಾಧಿಕಾರಿಗಳ ವಿವರಗಳು ಹೆಚ್ಚಿನದಿದ್ದರೆ, ಅಂದರೆ ಮೊದಲು ನಾವು ಪ್ರೆಸಿಡೆಂಟ್ ಅನ್ನ ಕೊಟ್ಟಿದ್ದೀವಿ, ಈಗ ಸೆಕ್ರೆಟರಿ ಕೊಡಬೇಕು ಅಥವಾ ಪದಾಧಿಕಾರಿಗಳ ಬೇರೆ ಬೇರೆ ಮಾಹಿತಿಯನ್ನು ನೀಡಬೇಕು ಅಂದಾಗ ಎಡಭಾಗದಲ್ಲಿ ಕಾಣುವ ಆಡ್ ಬಟನ್ ಅನ್ನು ಒತ್ತುವ ಮೂಲಕ ಅವರ ಮಾಹಿತಿಯನ್ನು ತಪ್ಪದೇ ತುಂಬಿ. ಈಗ ಘೋಷಣೆ. ಇಲ್ಲಿ ತಾವು ಒಪ್ಪಿ ಇಲ್ಲಿ ನೀಡಿರುವಂತಹ ಕ್ಯಾಶೆ ಅದನ್ನು ಕ್ಯಾಪ್ಚಾವನ್ನು ತುಂಬುತ್ತಾ ಸಬ್ಮಿಟ್ ಕೊಡಿ. ಈಗ ತಮ್ಮ ಮುಂದೆ ತಾವು ಭರ್ತಿ ಮಾಡಿದ ಮಾಹಿತಿಯು ಕಾಣಸಿಗುತ್ತದೆ. ಇದು ಒಂದು ಕರಡಷ್ಟೇ. ಇದನ್ನು ಮತ್ತೊಮ್ಮೆ ಪರಾಮರ್ಶಿಸಿಕೊಂಡು ಯಾವುದಾದರೂ ಮಾಹಿತಿಯನ್ನು ತಿದ್ದಬೇಕು ಅಂತಿದ್ದರೆ, ತಪ್ಪಾಗಿದ್ದರೆ ಅದನ್ನು ಇಲ್ಲಿ ಸರಿಪಡಿಸಿಕೊಳ್ಳಬಹುದು. ಎಡಿಟ್ ಬಟನ್ ಒತ್ತುವ ಮೂಲಕ ಅದನ್ನು ಸರಿಪಡಿಸಿಕೊಳ್ಳಬಹುದು. ಒಂದು ವೇಳೆ ಎಲ್ಲವೂ ಸರಿಯಾಗಿದೆ ಅಂತ ಆದರೆ ಅಟ್ಯಾಚ್ ಅನೆಕ್ಸರ್ಗೆ ಹೋಗೋಣ. ಇದೀಗ ಸಂಸ್ಥೆಯ ನೋಂದಣಿಯ ಪ್ರತಿ ಅದನ್ನು ಅಟ್ಯಾಚ್ ಮಾಡೋಣ. ನಾವು ಆಗಲೇ ಚರ್ಚೆ ಮಾಡಿದ್ದೇವೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ಅಡಕಗಳನ್ನು ಒಂದು ಕಡೆ ಶೇಖರಿಸಿಟ್ಟುಕೊಳ್ಳಿ. ಅನುಕ್ರಮಣಿಕೆಯ ಆಧಾರದಲ್ಲಿ ಕೆಲಸ ಸುಲಭವಾಗುತ್ತದೆ. ಅದಾದ ನಂತರ ನಿಬಂಧನೆಗಳು ಅಂದರೆ ಬೈಲಾ ಪ್ರತಿ, ಅದಾದ ನಂತರ ಸಂಸ್ಥೆಯ ನೋಂದಣಿಯ ಪ್ರಸಕ್ತ ಸಾಲಿನ ನವೀಕರಣ ರಿಜಿಸ್ಟ್ರೇಷನ್, ನ್ಯೂ ರಿಜಿಸ್ಟ್ರೇಷನ್ ಅಥವಾ ರೆನ್ಯೂವಲ್ ಕಾಪಿ, ಅದಾದ ನಂತರ ಕಳೆದ ಬಾರಿ ತಾವು ಪಡೆದಂತಹ ಧನ ಸಹಾಯದ ಹಣ ಬಳಕೆಯ ಪ್ರಮಾಣ ಪತ್ರ, the utilisation certificate, ಇದನ್ನು ಕೂಡ ತಾವು ಅಲ್ಲಿ ನಮೂದಿಸಬೇಕು. ಮುಂದೆ ಇಲಾಖೆಯ ಧನ ಸಹಾಯ ಪಡೆದು ಸಂಭಾವನೆ ಇಂಥ ವಿಚಾರಗಳನ್ನ RTGS ಮೂಲಕ, ಚೆಕ್ ಮೂಲಕ ಮಾಡಿರ್ತಕ್ಕಂಥ ವಿವರಗಳನ್ನು ಸೇರಿಸಿದಂಥ PDF ಕಾಪಿಯನ್ನ ಅಟ್ಯಾಚ್ ಮಾಡಬೇಕಾಗ್ತದೆ. ಹಾಗೆ ಮುಂದುವರೆದು ಆದಾಯ ತೆರಿಗೆ ಸಲ್ಲಿಸಿದ್ದಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ನೀಡುವಂಥದ್ದು. ಪ್ರಸಕ್ತ ವರ್ಷದಲ್ಲಿ ತಾವು ನಡೆಸಲು ಉದ್ದೇಶಿಸಿರುವ ಕಾರ್ಯಕ್ರಮಗಳ ರೂಪುರೇಷೆ ಮತ್ತು ಅಂದಾಜು ವೆಚ್ಚ ಪಟ್ಟಿಯನ್ನು ಕೂಡ ತಾವು ಇಲ್ಲಿ ನಮೂದಿಸಬೇಕು. ಸಂಸ್ಥೆ ಸ್ಥಾಪನೆಯಾದಾಗಿಂದ ತಾವು ಕೈಗೊಂಡಂತಹ ಚಟುವಟಿಕೆಗಳ ಸಮಗ್ರ ಪರಿಚಯದ ವಿವರವನ್ನು ಕೂಡ ತಪ್ಪದೆ ಅರ್ಜಿಯಲ್ಲಿ ಭರ್ತಿ ಮಾಡಬೇಕು. ಸಂಸ್ಥೆಯ ವಿಶೇಷ ಮನ್ನಣೆ ಪುರಸ್ಕಾರಗಳನ್ನು ಪಡೆದಿದ್ದಲ್ಲಿ ಆ ದಾಖಲೆಗಳನ್ನು ನೀಡುವುದು. ಹಿಂದಿನ 2 ವರ್ಷಗಳ ಲೆಕ್ಕ ಪರಿಶೋಧಿತ ಲೆಕ್ಕಪಟ್ಟಿಯನ್ನು ಅಂದರೆ ಆಡಿಟೆಡ್ ರಿಪೋರ್ಟ್ಗಳನ್ನು ನಮೂದಿಸುವುದು.
ಉದಾಹರಣೆಗೆ 2020-21, ಅದಕ್ಕಿಂತ ಮುಂಚೆ 20, 21, 22, ಈ ರೀತಿಯಾಗಿ ತಾವು ವರದಿಯನ್ನು ನೀಡತಕ್ಕಂಥದ್ದು. ಕಳೆದ ಬಾರಿ ಪಡೆದಿರತಕ್ಕಂಥ ಧನ ಸಹಾಯಕ್ಕೆ ನೋಂದಾಯಿತ ಲೆಕ್ಕ ಪರಿಶೋಧಕರಿಂದ ದೃಢೀಕರಣವಾದಂತಹ ಹಣ ಬಳಕೆ ಪ್ರಮಾಣ ಪತ್ರವನ್ನು ತಪ್ಪದೆ ನೋಂದಾಯಿಸಬೇಕು. ಬ್ಯಾಂಕ್ ಖಾತೆಯ ಪಾಸ್ಬುಕ್ನ ನಕಲು ಪ್ರತಿ, the front page of your account book ನ ತಪ್ಪದೆ ಹಾಕಿ. ರೆಸಿಪಿಯೆಂಟ್ ಐಡಿ ಇದ್ದಲ್ಲಿ ತಮ್ಮ ಸ್ವೀಕೃತ ಐಡಿಯನ್ನು ಹಾಕಿ. ಮಾರ್ಗಸೂಚಿಯಲ್ಲಿ ಸೂಚಿಸಿರುವ ಕ್ರಮ ಸಂಖ್ಯೆ 19ರಂತೆ 20 ರೂಪಾಯಿ ಛಾಪಾ ಕಾಗದದ ಮೇಲೆ ಸ್ವಯಂ ದೃಢೀಕರಣ ಕರಾರು ಪತ್ರವನ್ನು ತಪ್ಪದೇ ನೀಡಬೇಕು. ದಯಮಾಡಿ ಗಮನಿಸಿ, ಇಲ್ಲಿ ಕಳೆದ ಬಾರಿಗಿಂತ ಬದಲಾವಣೆ ಇದೆ. ಮಾರ್ಗಸೂಚಿಯನ್ನು ಸರಿಯಾಗಿ ಓದಿಕೊಂಡು ಆ ರೀತಿಯೇ ತಾವು ಕರಾರು ಪತ್ರವನ್ನು ತಯಾರಿಸಿ ಅದನ್ನು ಲಗತ್ತಿಸಬೇಕು. ರೆಸಿಪಿಯೆಂಟ್ ಐಡಿ ಇದ್ದಲ್ಲಿ ಅದನ್ನು ನಮೂದಿಸುವುದು. ಹಾಗೊಂದು ವೇಳೆ ರೆಸಿಪಿಯೆಂಟ್ ಐಡಿ ಇಲ್ಲದಿದ್ದಲ್ಲಿ ಫಾರಂ ನಂಬರ್ 9 ಅನ್ನು ಭರ್ತಿ ಮಾಡಿ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಅನ್ನು ಲಗತ್ತಿಸಿ ಇಲ್ಲಿ ಸಬ್ಮಿಟ್ ಕೊಡಬೇಕು. ಸೇವ್ ಅನೆಕ್ಸರ್ನ ಕೊಡಿ. ಈಗ ತಾವು ಹಾಕಿರುವ ಎಲ್ಲ ಲಗತ್ತುಗಳ ಕರಡು ಪ್ರತಿ ತಮ್ಮ ಮುಂದೆ ಕಾಣಿಸುತ್ತಿದೆ. ಅರ್ಜಿದಾರರಾಗಿ ತಮ್ಮ ಎಲ್ಲ ವಿವರಗಳನ್ನು ಮತ್ತೊಮ್ಮೆ ಇದನ್ನು ಪರಾಮರ್ಶಿಸಿ ಇದರಲ್ಲಿ ಯಾವುದಾದರೂ ಬದಲಾವಣೆಗಳು ಮಾಡಬೇಕಿದ್ದಲ್ಲಿ ಮತ್ತೊಮ್ಮೆ ತಾವು ಎಡಿಟ್ ಬಟನ್ ಒತ್ತುವ ಮೂಲಕ ಸರಿಪಡಿಸಿಕೊಳ್ಳಬಹುದಾಗಿದೆ. ಇದೀಗ ಇ ಸೈನ್ ಮತ್ತು ಸಬ್ಮಿಟ್ಗೆ ಹೋಗೋಣ. ಇಲ್ಲಿ ಸಂಘ ಸಂಸ್ಥೆಗಳ ಧನ ಸಹಾಯಕ್ಕಾಗಿರ್ತಕ್ಕಂಥ ಅರ್ಜಿಯ ವಿಚಾರವನ್ನು ಒಪ್ಪಿಕೊಂಡು OTPಗಾಗಿ ಮನವಿ ಮಾಡಿ. ಬಂದಿರುವ OTPಯನ್ನು ಮೊದಲು ತಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿಸುತ್ತಾ OTPಗಾಗಿ ಮನವಿ ಸಲ್ಲಿಸಿ. ಈಗ ತಮ್ಮ ಮೊಬೈಲ್ಗೆ ಬಂದಿರುವ OTPಯನ್ನು ಇಲ್ಲಿ ನಮೂದಿಸುವುದು.
ಇದೀಗ ತಮ್ಮ ಅರ್ಜಿ ಸ್ವೀಕೃತವಾದಂಥದಕ್ಕೆ ಅಕ್ನಾಲಜ್ಮೆಂಟ್ ಸ್ವೀಕೃತಿ ಪ್ರತಿ ಬಂದಿರುತ್ತದೆ. ದಯಮಾಡಿ ಇದನ್ನು ತಮ್ಮ ಬಳಿ ಪ್ರಿಂಟ್ ಮಾಡಿಯಾದರೂ ಸರಿ ಅಥವಾ ತಮ್ಮ ಸಿಸ್ಟಮ್ನಲ್ಲಿ ಆದರೂ ಸರಿ ಸೇವ್ ಮಾಡಿ ಇಟ್ಟುಕೊಳ್ಳಿ. ಮುಂದಿನ ವ್ಯವಹಾರಗಳಿಗಾಗಿ ಇದು ಬೇಕಾಗುತ್ತದೆ. ಧನ್ಯವಾದ.
ಮಾನ್ಯರೇ ಗಮನಿಸಿ, ಧನಸಹಾಯ ಅರ್ಜಿ ಭರ್ತಿ ಪ್ರಕ್ರಿಯೆಯಲ್ಲಿ ಪ್ರಸಕ್ತ ಸಾಲಿನಿಂದ ಬದಲಾವಣೆಗಳನ್ನು ಮಾಡಲಾಗಿದೆ. ಇಲ್ಲಿಯವರೆಗೂ ತಾವು ನಡೆಸಿದಂತಹ ಕಾರ್ಯಕ್ರಮಗಳನ್ನು ಆಧರಿಸಿ ಅದರ ಯುಟಿಲೈಸೇಷನ್ ಸರ್ಟಿಫಿಕೇಟ್, ಹಣ ಬಳಕೆಯ ಪ್ರಮಾಣ ಪತ್ರವನ್ನು ಆಧರಿಸಿ ಧನಸಹಾಯವನ್ನು ನೀಡಲಾಗುತ್ತಿತ್ತು. ಈ ಬಾರಿ ಅರ್ಜಿ ಪ್ರಕ್ರಿಯೆಯಲ್ಲಿ 1, 2, 3 ಹಂತಗಳನ್ನು ಮಾಡಲಾಗಿದೆ. ಮೊದಲ ಹಂತದಲ್ಲಿ ತಮ್ಮ ಸಂಸ್ಥೆಯ ಸಂಘ ಸಂಸ್ಥೆಯ ರಿಜಿಸ್ಟ್ರೇಷನ್ ಮಾಡುವ ಮೂಲಕ ಅಲ್ಲಿ ತಮಗೆ ಕೇಳಿರುವ ಮೂಲ ದಾಖಲಾತಿಗಳನ್ನು ಒದಗಿಸುವ ಮೂಲಕ ತಾವು ತಮ್ಮ ಕ್ರಿಯಾ ಯೋಜನೆಯನ್ನು ಇಲಾಖೆಗೆ ಸಹಾಯಕ ನಿರ್ದೇಶಕರಿಗೆ ತಲುಪಿಸುತ್ತೀರಿ. ತಾವು ತಲುಪಿಸಿರುವ ದಾಖಲೆಗಳಲ್ಲಿ ಯಾವುದಾದರೂ ದಾಖಲೆಗಳಲ್ಲಿ ಕುಂದುಕೊರತೆ ಕಂಡು ಬಂದಲ್ಲಿ, ಅಂದರೆ ಶಾರ್ಟ್ ಫಾಲ್ಸ್ ಇದ್ದರೆ, ಸರಿ ಇಲ್ಲದಿರುವುದು ಅಥವಾ ಕೇಳಿರುವ ದಾಖಲೆ ಅಪ್ರೋಪ್ರಿಯೇಟ್ ಆಗಿಲ್ಲದಿರುವಂಥದ್ದು, ಸ್ಪಷ್ಟತೆ ಇಲ್ಲದಿರುವಂಥದ್ದು, ಈ ಕಾರಣಗಳಿಗಾಗಿ ಅದನ್ನು ರಿಜೆಕ್ಟ್ ಮಾಡಿ ತಮಗೆ ಮತ್ತೊಮ್ಮೆ ಸೀಕ್ ಕ್ಲಾರಿಫಿಕೇಶನ್ ಆಧಾರದ ಮೇಲೆ ಮರುಕಳಿಸಿ ತಮಗೆ ಕಳುಹಿಸಲಾಗುತ್ತದೆ. ಇದು ಮೊದಲ ಹಂತ. ಹಾಗೆ ಕಳಿಸಿದಂತಹ ದಾಖಲಾತಿಗಳ ಸರಿಯಾದಂಥ ಪ್ರಮಾಣ ಪತ್ರವನ್ನು ಅಥವಾ ಸರಿಯಾದ ದಾಖಲೆಗಳನ್ನು ಒದಗಿಸಲು ತಮಗೆ 10 ದಿವಸಗಳ ಕಾಲಾವಕಾಶ ಇರುತ್ತದೆ. ಆ 10 ದಿವಸಗಳ ಒಳಗಾಗಿ ಸರಿಯಾದ ದಾಖಲೆಗಳನ್ನು ತಪ್ಪದೆ ತಾವು ಸಬ್ಮಿಟ್ ಮಾಡುವುದು. ಹಾಗೊಂದು ವೇಳೆ ತಾವು 10 ದಿವಸದಲ್ಲಿ ಸಬ್ಮಿಟ್ ಮಾಡದೆ ಹೋದಲ್ಲಿ ತಮ್ಮ ಅರ್ಜಿಯನ್ನು ತಿರಸ್ಕರಿಸಲಾಗುವುದು. ದಯಮಾಡಿ ಇದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಎರಡನೇ ಹಂತದಲ್ಲಿ ಈ ರೀತಿ ಬಂದಂತಹ ಎಲ್ಲ ಒಟ್ಟು ಅರ್ಜಿಗಳನ್ನು, ಉದಾಹರಣೆಗೆ ಪ್ರತಿ ಜಿಲ್ಲೆಯಿಂದ ಪ್ರತಿ ಸಹಾಯಕ ನಿರ್ದೇಶಕರಿಗೆ ಹೋಗಿರುವ ಎಲ್ಲ ಸರಿ ಇರುವ ದಾಖಲೆಗಳ ಸಂಘ ಸಂಸ್ಥೆಗಳ ಪಟ್ಟಿಯನ್ನು ಪ್ರಕಟ ಮಾಡಲಾಗುತ್ತದೆ. ಈ ರೀತಿ ಪ್ರಕಟ ಮಾಡಿದಂತಹ ಪಟ್ಟಿಯನ್ನು ಬಿಡುಗಡೆ ಮಾಡಿದ ನಂತರ ತಾವು ತಮ್ಮ ಕ್ರಿಯಾ ಯೋಜನೆಯ ಅನ್ವಯ 3 ಕಾರ್ಯಕ್ರಮಗಳನ್ನು ಆ ವರ್ಷದಲ್ಲಿ ಮಾಡುವುದಾಗಿದ್ದರೆ ಪ್ರತಿ ಕಾರ್ಯಕ್ರಮಕ್ಕೂ ಸಹಾಯಕ ನಿರ್ದೇಶಕರನ್ನು ಭೇಟಿ ಮಾಡಿ ಕಲಾ ತಂಡದಲ್ಲಿ ತಾವು ಉದ್ದೇಶಿಸಿರುವ ಕಾರ್ಯಕ್ರಮದ ವಿವರಗಳನ್ನು ನೀಡಿ ನೋಂದಾವಣೆ ಮಾಡಿಕೊಳ್ಳಬೇಕು.
ಆ ದಿನಾಂಕದಂದು ಆ ಕಾರ್ಯಕ್ರಮವನ್ನು ತಾವು ಅಪ್ಲೋಡ್ ಮಾಡುವುದು ಕಲಾ ತಂಡದಲ್ಲಿ ಮತ್ತು ಆ ಕಾರ್ಯಕ್ರಮದ ಸಂಪೂರ್ಣ ವಿವರವನ್ನು ಒಂದು ಪೆನ್ ಡ್ರೈವ್ನಲ್ಲಿ ತಾವು ಸೇವ್ ಮಾಡಿ ಇಟ್ಟುಕೊಳ್ಳಬೇಕಾಗಿ ಕೋರಿದೆ. ದಯಮಾಡಿ ಗಮನಿಸಿ, ಆ ದಿನಾಂಕದ ಉದಾಹರಣೆಗೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮೊದಲನೇ ಕಾರ್ಯಕ್ರಮವನ್ನು ತಾವು ಮಾಡುತ್ತಿದ್ದರೆ ಆ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ಒಂದು ಪೆನ್ ಡ್ರೈವ್ನಲ್ಲಿ ಸೇವ್ ಮಾಡಿ ಇಟ್ಟುಕೊಳ್ಳುವುದು. ನಂತರ ಮತ್ತೊಂದು ಕಾರ್ಯಕ್ರಮವನ್ನು ಮಾಡುವಾಗ ಅಕ್ಟೋಬರ್ ತಿಂಗಳಿನಲ್ಲಿ ಇದೇ ರೀತಿಯ ಪ್ರಕ್ರಿಯೆಯನ್ನು ತಾವು ಪಾಲಿಸಿ ಸಹಾಯಕ ನಿರ್ದೇಶಕರ ಅನುಮತಿಯನ್ನು ಪಡೆದು ಕಲಾ ತಂಡದಲ್ಲಿ ಇದನ್ನು ಮತ್ತೊಮ್ಮೆ ರಿಜಿಸ್ಟರ್ ಮಾಡಿ ಕಾರ್ಯಕ್ರಮ ನಡೆದ ನಂತರ ಅಲ್ಲಿಯೂ ಅಪ್ಲೋಡ್ ಮಾಡಿ ಎರಡನೇ ಕಾರ್ಯಕ್ರಮವನ್ನು ಅದೇ ಪೆನ್ ಡ್ರೈವ್ನಲ್ಲಿ ಸೇವ್ ಮಾಡಿ ಇಟ್ಟುಕೊಳ್ಳುವುದು. ಇದೇ ರೀತಿ ಮೂರನೇ ಕಾರ್ಯಕ್ರಮವನ್ನು ಮಾಡಿದ ನಂತರ ಮೂರು ಕಾರ್ಯಕ್ರಮಗಳನ್ನು ಕಲಾ ತಂಡದಲ್ಲಿ ಅಪ್ಲೋಡ್ ಮಾಡಿದ ನಂತರ ಸಹಾಯಕ ನಿರ್ದೇಶಕರು ತಮ್ಮ ಅರ್ಜಿಯನ್ನು, ಅಂದರೆ ತಮ್ಮ ಮನವಿಯನ್ನು ತಮಗೆ ಮತ್ತೆ ಮರುಕಳಿಸಿ ಕಳುಹಿಸಿಕೊಡುತ್ತಾರೆ. ಆಗ ತಾವು ಸೇವಾ ಸಿಂಧುವಿಗೆ ಭೇಟಿ ನೀಡಿ ಮೂರೂ ಕಾರ್ಯಕ್ರಮಗಳ ವರದಿಯನ್ನು ಅಪ್ಲೋಡ್ ಮಾಡುವುದು. ಆ ರೀತಿ ಮಾಡುವ ಮೂಲಕ ತಮ್ಮ ಅರ್ಜಿ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತದೆ. ದಯಮಾಡಿ ಗಮನಿಸಿ, ಆಗ ಮಾತ್ರ ಅರ್ಜಿಯ ಪ್ರಕ್ರಿಯೆ ಸಂಪೂರ್ಣಗೊಳ್ಳುತ್ತದೆ. ಈಗ ತಮಗೆ ಮರುಕಳಿಸಿ ಬಂದಿರುವ ಅರ್ಜಿ, ಅಂದರೆ ತಾವು ಕಳುಹಿಸಿರುವ ಅರ್ಜಿಯ ಒಳಗಡೆ ಏನಾದರೂ ನ್ಯೂನ್ಯತೆಗಳಿದ್ದರೆ, ಕುಂದುಕೊರತೆಗಳಿದ್ದರೆ ಅದನ್ನು ಸೀಕ್ ಕ್ಲಾರಿಫಿಕೇಶನ್ ಆಧಾರದ ಮೇಲೆ ಬಂದಿರುವಾಗ ನೀವು ಹೇಗೆ ಅದನ್ನು ಭರ್ತಿ ಮಾಡಬೇಕು ಎನ್ನುವುದನ್ನು ನೋಡೋಣ. ಈ ರೀತಿ ತಮಗೆ ಮೆಸೇಜ್ ಬಂದಿರುತ್ತಲ್ಲ, ಅದನ್ನು ತಾವು ಓಪನ್ ಮಾಡಿ ಸೇವಾ ಸಿಂಧು ಹೋಗಿದ ಕೂಡಲೇ ತಮಗೆ ಕಾಣಿಸ್ತಕ್ಕಂಥದ್ದು ಈ ರೀತಿ ಅರ್ಜಿ. ಇಲ್ಲಿಯೇ ತಾವು ಅರ್ಜಿಯನ್ನು ನೇರವಾಗಿ ನೋಡಬಹುದು, ಅಥವಾ ಸ್ಕಿಪ್ ಅನ್ನೋ ತಾವೇನಾದರೂ ಒತ್ತು ಬಿಟ್ಟರೆ ಆಗ ಅದು ಟ್ರ್ಯಾಕ್ ಅಪ್ಲಿಕೇಶನ್ ಅಡಿಯಲ್ಲಿ ಈ ರೀತಿ ಇರ್ತದೆ. ಹೀಗೆ ಹೋಗಿ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ನ ತಾವು ಒತ್ತಿದರೆ ಆಗ ಅರ್ಜಿಯ ಸಂಪೂರ್ಣವಾದಂಥ ವಿವರಗಳನ್ನು ತೆಗೆದುಕೊಳ್ಳುತ್ತದೆ. ಈಗ ಡ್ರಾಫ್ಟ್ ಅನ್ನು ಡೇಟಾನ ತೆಗೆದರೆ, ಗೆಟ್ ಡೇಟಾ ಅಂತ ಕೇಳಿದ್ರೆ ತಮಗೆ ಮಾಹಿತಿ ಸಿಗ್ತದೆ. ನೋಡಿ, ಹೀಗೆ ಇಲ್ಲಿ ಕಾರಣ ಕೊಟ್ಟಿದ್ದಾರೆ, ಇದು ಅಂಡರ್ ಪ್ರಾಸೆಸ್ ಅಂತ ಹೇಳಿದ್ದಾರೆ, ವೈಟಿಂಗ್ ಫಾರ್ ಅಪ್ಲಿಕೆಂಟ್ಸ್ ರೆಸ್ಪಾನ್ಸ್ ಅಂತ ಇದೆ. ಎರಡನೇ ಏನ್ ಕೇಳ್ತಿದ್ದಾರೆ ಇಲ್ಲಿ, ತಮ್ಮ ಅರ್ಜಿಯನ್ನ ತಾವು ನೋಡಿ.
ಇಲ್ಲಿ ಪ್ರಸಕ್ತ ಸಾಲಿನಲ್ಲಿ ತಾವು ನಡೆಸಿದ ಕನಿಷ್ಠ 3 ಕಾರ್ಯಕ್ರಮಗಳ ವಿವರವನ್ನು ಕೇಳಿತ್ತು, ಅದನ್ನು ತಾವು ಕೊಡಬೇಕಾಗುತ್ತೆ. ಕ್ರಮ ಸಂಖ್ಯೆ 1 ಕಾರ್ಯಕ್ರಮದ ಶೀರ್ಷಿಕೆ ಅದನ್ನು ಹಾಕ್ತೀರಾ. ಅದಾದ ನಂತರ ಸ್ಥಳ ಮತ್ತು ದಿನಾಂಕವನ್ನು ನಮೂದಿಸ್ತೀರಾ. ಕಾರ್ಯಕ್ರಮದ ಛಾಯಾಚಿತ್ರಗಳನ್ನು ನಮೂದಿಸ್ತೀರಾ. ಆ ನಂತರ ಎರಡನೇ ಕಾರ್ಯಕ್ರಮದ ವಿವರವನ್ನು ನಮೂದಿಸ್ತೀರಾ. ಕಾರ್ಯಕ್ರಮದ ಶೀರ್ಷಿಕೆ, ಸ್ಥಳ ಮತ್ತು ದಿನಾಂಕ ಆಗಲೇ ತಮ್ಮ ಹತ್ರ ನಾವು ಚರ್ಚೆ ಮಾಡಿದ್ದೀವಿ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಉದಾಹರಣೆಗೆ ಆ 3 ದಿನಾಂಕಗಳಲ್ಲಿ 3 ಬೇರೆ ಬೇರೆ ಕಾರ್ಯಕ್ರಮಗಳನ್ನು ತಾವು ಮಾಡಿರೋ ಬಗ್ಗೆ ಮಾಹಿತಿನ ಒದಗಿಸ್ತೀರಾ. ಈ ರೀತಿ 3 ಕಾರ್ಯಕ್ರಮಗಳ ವಿವರಗಳನ್ನು ತಾವು ನಮೂದಿಸಿ ಆದ ಮೇಲೆ ಸಬ್ಮಿಟ್ ಕೊಡ್ತೀರಾ. ಇಲ್ಲಿಗೆ ಧನಸಹಾಯದ ಸಂಪೂರ್ಣ ಪ್ರಕ್ರಿಯೆ ಮುಕ್ತಾಯವಾಗುತ್ತೆ. ಒಂದು ಕಾರ್ಯಕ್ರಮದ ಮಾಹಿತಿಯನ್ನು, ಎರಡು ಕಾರ್ಯಕ್ರಮದ ಮಾಹಿತಿಯನ್ನು ತಾವು ಅಪ್ಲೋಡ್ ಮಾಡುವಂತಿಲ್ಲ. 3 ಕಾರ್ಯಕ್ರಮಗಳನ್ನು ಮುಗಿಸಿದ ನಂತರವೇ ಅಪ್ಲೋಡ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ದಯಮಾಡಿ ಗಮನಿಸಿ. ಈ ರೀತಿ ತಾವು ಸಬ್ಮಿಟ್ ಮಾಡಿದಂಥ ಅರ್ಜಿಯು ಇಲಾಖೆಗೆ ಬಂದು ಸಂದಾಯವಾಗುತ್ತದೆ. ಇದರೊಂದಿಗೆ ಪ್ರಕ್ರಿಯೆ ಮುಕ್ತಾಯವಾಗುತ್ತದೆ. ಮತ್ತೊಮ್ಮೆ ಗಮನಿಸಿ ಆತ್ಮೀಯರೇ, ಈ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಅನುಕೂಲಗಳಿವೆ. ದಯಮಾಡಿ ಅದನ್ನು ತಾವು ಮನಗಾಣಬೇಕು. ಅಧಿಕೃತವಾಗಿ ತಾವು ಯಾವ ಕ್ರಿಯಾ ಯೋಜನೆಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದೀರೋ ಅದರ ಆಧಾರದ ಮೇಲೆ ಕಲಾ ತಂಡದ ಮೂಲಕ ತಾವು ರಿಜಿಸ್ಟರ್ ಮಾಡಿಕೊಂಡು ಕಾರ್ಯಕ್ರಮವನ್ನು ಮಾಡುತ್ತೀರಿ. ಆ ಕಾರ್ಯಕ್ರಮಗಳನ್ನು ಅಪ್ಲೋಡ್ ಮಾಡುವ ಮೂಲಕ, ಅಪ್ಲೋಡ್ ಮಾಡಲಿಕ್ಕೆ ಸಹಾಯಕ ನಿರ್ದೇಶಕರು ತಮಗೆ ಅನುಮತಿಯನ್ನು ಕೊಡುವ ಮೂಲಕ ನೀವು ಅದನ್ನು ಅಪ್ಲೋಡ್ ಮಾಡಿದ ತಕ್ಷಣ ಪ್ರಕ್ರಿಯೆ ಸಂಪೂರ್ಣಗೊಳ್ಳುತ್ತದೆ. ಇದು ಈ ಬದಲಾವಣೆಯನ್ನು ದಯವಿಟ್ಟು ಗಮನಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ಸೇವಾ ಸಿಂಧು ಹೆಲ್ಪ್ಲೈನ್ಗೆ ಕರೆ ಮಾಡಲು ಕೋರಲಾಗಿದೆ. ಧನ್ಯವಾದಗಳು.